Hi students, welcome to Anu Educational Channel. 6ನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು 2025-26ನೇ ಸಾಲಿನ ಸೇತುಬಂಧ ಪೂರ್ವ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಮೌಖಿಕ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೀಡಿದ್ದೇವೆ. ಈಗ ನಾವು ಮೌಖಿಕ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ನೀನು ಓದಿರುವ ಅಥವಾ ಕೇಳಿರುವ ಯಾವುದಾದರೂ ಒಂದು ಕಥೆಯನ್ನು ಹೇಳು. ಇಲ್ಲಿ ಮೌಖಿಕವಾಗಿ ವಿದ್ಯಾರ್ಥಿಗಳು ಉತ್ತರಿಸಬೇಕು. ಇಲ್ಲಿ ವಿದ್ಯಾರ್ಥಿಗಳು ತಿಳಿದಿರುವ ಕಥೆಯನ್ನ ಹೇಳಬಹುದು. ಇಲ್ಲಿ ವಿದ್ಯಾರ್ಥಿಯು ಕತೆ ಹೇಳುವ ಶೈಲಿ, ನಿರರ್ಗಳತೆ ಮುಂತಾದವುಗಳನ್ನು ಶಿಕ್ಷಕರು ಪರಿಶೀಲಿಸುತ್ತಾರೆ. ಪ್ರಶ್ನೆ ನಂಬರ್ 2, ನೀನು ಬೇಸಿಗೆ ರಜೆಯನ್ನು ಹೇಗೆ ಕಳೆದೆ ಹೇಳು. ಇಲ್ಲಿ ವಿದ್ಯಾರ್ಥಿಯು ಬೇಸಿಗೆ ರಜೆಯ ತನ್ನ ಸ್ವಂತ ಅನುಭವವನ್ನು ರಸವತ್ತಾಗಿ ತಿಳಿಸಬೇಕು. ಪ್ರಶ್ನೆ ನಂಬರ್ 3, ಭಾಷೆಯ ಸೂಕ್ಷ್ಮಾಂಶಗಳನ್ನು ಗಮನಿಸಿ ಈ ವಾಕ್ಯವನ್ನು ಸರಿಪಡಿಸಿ ಹೇಳು. ವಾಕ್ಯ ರಾಮನಿಗೆ ಮನೆಯಲ್ಲಿ ಹೋದಳು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ವಾಕ್ಯವನ್ನು ನೋಡಿದಾಗಲೇ ಈ ವಾಕ್ಯವು ಸರಿಯಾಗಿಲ್ಲ ಎಂದು ಗಮನಿಸಬಹುದು. ಇಲ್ಲಿ ರಾಮನಿಗೆ ಎಂದು ಇರುವಲ್ಲಿ ನಾವು ರಾಮನು ಎಂದು ಬರೆಯಬೇಕು. ಮನೆಯಲ್ಲಿ ಎಂದು ಕೊಟ್ಟಿದ್ದಾರೆ. ಮನೆಯಲ್ಲಿ ಎಂದು ಇರುವಲ್ಲಿ ನಾವು ಮನೆಗೆ ಎಂದು ಬರೆಯಬೇಕು. ಇಲ್ಲಿ ರಾಮ ಎಂದು ಕೊಟ್ಟಿದ್ದಾರೆ. ಇದು ಪುಲ್ಲಿಂಗ ರೂಪ. ಪುಲ್ಲಿಂಗ ರೂಪದಲ್ಲಿರುವಾಗ ಹೋದಳು ಎಂದು ಬರೆಯಲು ಬರುವುದಿಲ್ಲ, ಹೋದನು ಎಂದು ಬರೆಯಬೇಕಾಗುತ್ತದೆ. ಇಲ್ಲಿ ನಾವು ಈಗ ಈ ವಾಕ್ಯವನ್ನು ಸರಿಪಡಿಸಿ ಬರೆದಾಗ ರಾಮನು ಮನೆಗೆ ಹೋದನು ಎಂದು ಸರಿಯಾದ ಉತ್ತರ ಬರುತ್ತದೆ. ಪ್ರಶ್ನೆ ನಂಬರ್ 4, ಇದನ್ನು ನಾಟಕೀಯವಾಗಿ ಹೇಳು. ಬಡತನ ನಮಗಿರಲಿ, ಮನೆ ತುಂಬ ಮಕ್ಕಳಿರಲಿ ಎಂದು ದೇವರಲ್ಲಿ ಬೇಡಿಕೊಂಡೆಯೋ ಹೇಗೆ? ಇಲ್ಲಿ ಒಂದು ನಾಟಕದ ಮಾತನ್ನ ಕೊಟ್ಟಿದ್ದಾರೆ. ಈ ಮಾತನ್ನು ವಿದ್ಯಾರ್ಥಿಗಳು ಅವರ ಶೈಲಿಯಲ್ಲಿ ಹೇಳಬೇಕು. ಇಲ್ಲಿ ವಿದ್ಯಾರ್ಥಿಗಳು ಹೇಳುವ ಶೈಲಿಯನ್ನು ಗಮನಿಸಿ ಶಿಕ್ಷಕರು ಅಂಕಗಳನ್ನು ನೀಡುತ್ತಾರೆ. ಪ್ರಶ್ನೆ ನಂಬರ್ 5, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು ಹೇಳು. ಇಲ್ಲಿ ಪತ್ರ ಬರೆಯುವ ಸಂಬೋಧನೆಯನ್ನ ಕೇಳಲಾಗುತ್ತದೆ. ಇಲ್ಲಿ ತಂದೆಗೆ ಪತ್ರವನ್ನು ಬರೆಯುವಾಗ ತೀರ್ಥರೂಪ, ಪೂಜ್ಯ ತಂದೆಯವರು, ಪಿತಾಶ್ರೀ, ಪಿತೃಶ್ರೀ, ದೈವ ಸ್ವರೂಪಿ ಇತ್ಯಾದಿಯನ್ನು ನಾವು ಸಂಬೋಧನೆಯಾಗಿ ಬಳಸಬಹುದಾಗಿದೆ. ಪ್ರಶ್ನೆ ನಂಬರ್ 6ನ್ನು ನೋಡೋಣ. ಪ್ರಶ್ನೆ ನಂಬರ್ 6, ರಸ್ತೆಯ ನಿಯಮಗಳಲ್ಲಿ ಜೀಬ್ರಾ ಕ್ರಾಸ್ ಏನನ್ನು ಸೂಚಿಸುತ್ತದೆ ಹೇಳು. ಇಲ್ಲಿ ರಸ್ತೆಯ ನಿಯಮಗಳ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಇಲ್ಲಿ ರಸ್ತೆಯ ನಿಯಮಗಳಲ್ಲಿ ಜೀಬ್ರಾ ಕ್ರಾಸ್ ಸೂಚಿಸುವುದನ್ನು ಏನೆಂದು ನೋಡೋಣ. ನಡೆದುಕೊಂಡು ರಸ್ತೆ ದಾಟುವ ಸ್ಥಳವನ್ನು ಜೀಬ್ರಾ ಕ್ರಾಸ್ ಸೂಚಿಸುತ್ತದೆ. ಇಲ್ಲಿಯ ತನಕ ನಾವು ಮೌಖಿಕ ಪ್ರಶ್ನೆಗಳನ್ನು ನೋಡಿದ್ದೇವೆ. ಈಗ ನಾವು ಪ್ರಾಯೋಗಿಕ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ನಂಬರ್ 7, ಇವುಗಳಲ್ಲಿ ಯಾವುದಾದರೂ ಒಂದು ಪದದ ಅರ್ಥವನ್ನು ನಿಘಂಟಿನಲ್ಲಿ ಹುಡುಕಿ ಹೇಳು. ಇಲ್ಲಿ 4 ಪದಗಳನ್ನು ಕೊಟ್ಟಿದ್ದಾರೆ. ಸತ್ಕಾರ, ಸಾಹುಕಾರ, ವೈದ್ಯ ಮತ್ತು ಕರ್ತವ್ಯ ಎಂದು. ಈಗ ನಾವು ಪದಗಳ ಅರ್ಥವನ್ನು ನೋಡೋಣ. ಮೊದಲನೇ ಪದ ಸತ್ಕಾರ. ಸತ್ಕಾರ ಪದದ ಅರ್ಥ ಉಪಚಾರ. ಎರಡನೇ ಪದ ಸಾಹುಕಾರ ಎಂದು ಕೊಟ್ಟಿದ್ದಾರೆ. ಸಾಹುಕಾರ ಪದದ ಅರ್ಥ ಶ್ರೀಮಂತ.
ವೈದ್ಯ, ವೈದ್ಯ ಎಂದರೆ ರೋಗತಜ್ಞ ಅಥವಾ ಉಪಚಾರಕ. ಕರ್ತವ್ಯವೆಂದು ಕೊಟ್ಟಿದ್ದಾರೆ. ಕರ್ತವ್ಯ ಪದದ ಅರ್ಥ ಕೆಲಸ, ಕಾರ್ಯ. ಈ ರೀತಿಯ ಯಾವುದೇ ಉತ್ತರವನ್ನು ನೀವು ಬರೆಯಬಹುದು. ಪ್ರಶ್ನೆ ನಂಬರ್ 8, ಈ ಪತ್ರಿಕೆಯನ್ನು ಓದು. ಶಿಕ್ಷಕರು ಒಂದು ಪತ್ರಿಕೆಯ 4 ಸಾಲುಗಳನ್ನು ಓದಲು ಹೇಳುವುದು. ಇಲ್ಲಿ ಯಾವುದೇ ಒಂದು ಪತ್ರಿಕೆಯನ್ನು ಕೊಟ್ಟು ಶಿಕ್ಷಕರು ಓದಲು ಹೇಳುತ್ತಾರೆ. ಅದರಲ್ಲಿರುವ 4 ಸಾಲುಗಳನ್ನು ವಿದ್ಯಾರ್ಥಿಗಳು ಓದಬೇಕು. ವಿದ್ಯಾರ್ಥಿಗಳು ಪತ್ರಿಕೆಯಲ್ಲಿನ ಲೇಖನವನ್ನು ಸರಳವಾಗಿ ಲೇಖನ ಚಿಹ್ನೆಗನುಗುಣವಾಗಿ ಓದುವುದನ್ನು ಶಿಕ್ಷಕರು ಗಮನಿಸಿ ಅಂಕಗಳನ್ನು ನೀಡುತ್ತಾರೆ. ಈಗ ನಾವು ಸೇತುಬಂಧ ಪೂರ್ವ ಪರೀಕ್ಷೆಯ ಲಿಖಿತ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ಲಿಖಿತ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆಗಳು ಎಂದು 1ರಿಂದ 20 ಪ್ರಶ್ನೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಯಾವುದೇ ಪ್ರಶ್ನೆಯನ್ನು ಲಿಖಿತವಾಗಿ ಅಥವಾ ಯಾವುದೇ ಪ್ರಶ್ನೆಗಳನ್ನು ಮೌಖಿಕವಾಗಿಯೂ ಕೂಡ ಕೇಳಬಹುದು. ಈಗ ನಾವು ಲಿಖಿತ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸೋಣ. ಪ್ರಶ್ನೆ ನಂಬರ್ 9, ನಿಮ್ಮ ಊರಿನಲ್ಲಿ ನೀನು ನೋಡಿರುವ ಸರಕಾರಿ ಕಟ್ಟಡಗಳನ್ನು ಪಟ್ಟಿ ಮಾಡು. ಇಲ್ಲಿ ನೀವು ನಿಮ್ಮ ಊರುಗಳಲ್ಲಿ ನೋಡಿರುವಂತಹ ಸರಕಾರಿ ಕಟ್ಟಡಗಳನ್ನು ಬರೆಯಬೇಕಾಗುತ್ತದೆ. ಈಗ ನಾವು ನೋಡೋಣ. ಪಟ್ಟಿಯನ್ನು ಶಿಕ್ಷಕರು ಗಮನಿಸುತ್ತಾರೆ. ಇಲ್ಲಿ ನಾವು ಸರ್ಕಾರಿ ಕಟ್ಟಡಗಳನ್ನಾಗಿ ಶಾಲೆ, ಅಂಗನವಾಡಿ, ಪಂಚಾಯತ್ ಕಾರ್ಯಾಲಯ, ಆಸ್ಪತ್ರೆ ಈ ರೀತಿಯಾಗಿಯೂ ಕೂಡ ಬರೆಯಬಹುದು. ಪ್ರಶ್ನೆ ನಂಬರ್ 10, ನೀರು ಅಮೂಲ್ಯ ಸಂಪನ್ಮೂಲ ಎಂಬುದನ್ನು ಸಮರ್ಥಿಸಿ ಬರೆ. ಇಲ್ಲಿ ನೀವು ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ನೀರು ಏಕೆ ಅಮೂಲ್ಯ ಸಂಪನ್ಮೂಲ ಎಂದು ಸಮರ್ಥಿಸಿ ಬರೆಯಬಹುದು. ಇಲ್ಲಿ ನಾವು 2 ಸಾಲುಗಳಲ್ಲಿ ಬರೆದಿದ್ದೇವೆ. ನೀರು ನಮ್ಮ ಜೀವಕ್ಕೆ ಜೀವಾಳವಾಗಿದೆ, ಅದಿಲ್ಲದೆ ನಮ್ಮ ಬದುಕೆ ದುಸ್ತರವಾಗುತ್ತದೆ. ಈ ರೀತಿಯ ಯಾವುದೇ ಸಾಲುಗಳನ್ನು ಬೇಕಾದರೂ ನೀವು ಬರೆಯಬಹುದಾಗಿದೆ. ಪ್ರಶ್ನೆ ನಂಬರ್ 11, ಈ ವಾಕ್ಯದಲ್ಲಿನ ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಗುರುತಿಸಿ ಬರೆ. ಎತ್ತು ಬಂಡಿಯನ್ನು ಎಳೆಯುತ್ತದೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ವಾಕ್ಯದಲ್ಲಿರುವ ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳನ್ನು ಬರೆಯಬೇಕು. ಇಲ್ಲಿ ಕರ್ತೃಪದ ಎತ್ತು, ಕರ್ಮಪದ ಬಂಡಿಯನ್ನು ಎನ್ನುವುದು ಕರ್ಮಪದವಾಗಿದೆ. ಇಲ್ಲಿ ಎಳೆಯುತ್ತದೆ ಅಂದರೆ ಕ್ರಿಯಾಪದವು ಎಳೆಯುತ್ತದೆ ಎಂದು ಬರುತ್ತದೆ. ಇಲ್ಲಿ ಎತ್ತು ಬಂಡಿಯನ್ನು ಎಳೆಯುತ್ತದೆ. ಈಗ ನಾವು ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಗುರುತಿಸಿ ಹೇಳಿದ್ದೇವೆ. ಪ್ರಶ್ನೆ ನಂಬರ್ 12, ದೇವಾಲಯ. ಇದನ್ನು ಬಿಡಿಸಿ ಪೂರ್ವ ಪದವನ್ನು ಗುರುತಿಸಿ ಬರೆ. ಈಗ ನಾವು ಈ ಪದವನ್ನು ಬಿಡಿಸೋಣ. ದೇವ ಪ್ಲಸ್ ಆಲಯ ದೇವಾಲಯವಾಗುತ್ತದೆ. ಪೂರ್ವ ಪದ ಎಂದರೆ ಮೊದಲನೆಯದಾಗಿ ಇರುವ ಪದ. ಇಲ್ಲಿ ನಾವು ಬಿಡಿಸಿ ಬರೆದಾಗ ದೇವ ಪ್ಲಸ್ ಆಲಯವಾಗಿದೆ. ಮೊದಲನೇ ಪದ ಪೂರ್ವ ಪದವಾಗಿರುವುದರಿಂದ ಇಲ್ಲಿ ದೇವ ಎನ್ನುವುದು ಪೂರ್ವ ಪದವಾಗುತ್ತದೆ. ಆದ್ದರಿಂದ ಪೂರ್ವ ಪದ ದೇವ. ಪ್ರಶ್ನೆ ನಂಬರ್ 13, ಈ ವಾಕ್ಯದಲ್ಲಿ ದಿಗ್ವಾಚಕ ಪದವನ್ನು ಗುರುತಿಸಿ ಬರೆ. ಸೂರ್ಯ ಪೂರ್ವಕ್ಕೆ ಉದಯಿಸುತ್ತಾನೆ. ಮೊದಲನೆಯದಾಗಿ ನೀವು ಇಲ್ಲಿ ದಿಗ್ವಾಚಕ ಪದ ಎಂದರೇನು ಎಂದು ಗಮನಿಸಬೇಕು. ದಿಗ್ವಾಚಕ ಪದ ಎಂದರೆ ದಿಕ್ಕನ್ನು ಸೂಚಿಸುವಂತಹ ಪದಗಳು. ಇಲ್ಲಿ ದಿಕ್ಕನ್ನು ಸೂಚಿಸುವ ಪದ ಪೂರ್ವವಾಗಿದೆ. ಆದ್ದರಿಂದ ದಿಗ್ವಾಚಕ ಪದವನ್ನಾಗಿ ನಾವು ಪೂರ್ವ ಎಂದು ಬರೆಯಬೇಕು.
ಪ್ರಶ್ನೆ ನಂಬರ್ 14, ಸೂಕ್ತ ಲೇಖನ ಚಿಹ್ನೆಯನ್ನು ಅನ್ವಯಿಸಿ ಬರೆ. ಇಲ್ಲಿ ಒಂದು ಗದ್ಯ ಕೃತಿಯನ್ನು ಕೊಟ್ಟಿದ್ದಾರೆ. ಭಾರತಿ, ಸಿಂಧು, ಕಾವೇರಿ ಸೇರಿಕೊಂಡು ಶಾಲೆಗೆ ಬಂದರು. ಓಹೋ, ಶಾಲೆಗೆ ಹೊಸ ಶಿಕ್ಷಕರು ಬಂದಿದ್ದಾರೆ ಎಂದು ಭೀಮನು ಹೇಳಿದನು. ಅಷ್ಟರಲ್ಲಿಯೇ ಶಿಕ್ಷಕರು ಬಂದು ನಿಮ್ಮ ಹೆಸರೇನು ಎಂದು ಕೇಳಿದರು. ಇಲ್ಲಿ ಯಾವುದೇ ಲೇಖನ ಚಿಹ್ನೆಯನ್ನು ಕೊಟ್ಟಿಲ್ಲ. ಈಗ ನಾವು ಈ ಗದ್ಯಕ್ಕೆ ಸಂಬಂಧಿಸಿದಂತಹ ಲೇಖನ ಚಿಹ್ನೆಯನ್ನು ಹಾಕಬೇಕು. ಭಾರತಿ, ಸಿಂಧು, ಭಾರತಿ ಎಂದು ಇರುವಲ್ಲಿ ಅಲ್ಪವಿರಾಮ, ಸಿಂಧು ಇರುವಲ್ಲಿ ಅಲ್ಪವಿರಾಮ. ಕಾವೇರಿ ಸೇರಿಕೊಂಡು ಶಾಲೆಗೆ ಬಂದರು, ಬಂದರು ಇರುವಲ್ಲಿ ನಾವು ಪೂರ್ಣ ವಿರಾಮವನ್ನು ಇಡಬೇಕು, ಏಕೆಂದರೆ ಇಲ್ಲಿ ಒಂದು ವಾಕ್ಯ ಪೂರ್ಣಗೊಳ್ಳುತ್ತಿದೆ. ಓಹೋ ಇದು ಉದ್ಗಾರವಾಚಕ, ಆದ್ದರಿಂದ ಓಹೋ ಇರುವಲ್ಲಿ ನಾವು ಆಶ್ಚರ್ಯ ಸೂಚಕ ಚಿಹ್ನೆಯನ್ನು ಬಳಸಬೇಕಾಗಿದೆ. ಶಾಲೆಗೆ ಹೊಸ ಶಿಕ್ಷಕರು ಬಂದಿದ್ದಾರೆ ಎಂದು ಭೀಮನು ಹೇಳಿದನು. ಇಲ್ಲೂ ಕೂಡ ಒಂದು ಪೂರ್ಣ ವಿರಾಮವನ್ನು ಇಡಬೇಕು. ಇಲ್ಲೂ ಕೂಡ ಒಂದು ವಾಕ್ಯ ಪೂರ್ಣವಾಗಿದೆ. ಈಗ ಮುಂದಿನ ವಾಕ್ಯ ನೋಡೋಣ. ಅಷ್ಟರಲ್ಲಿಯೇ ಶಿಕ್ಷಕರು ಬಂದು ನಿಮ್ಮ ಹೆಸರೇನು ಎಂದು ಕೇಳಿದರು. ಇಲ್ಲೂ ಕೂಡ ನಿಮ್ಮ ಹೆಸರೇನು ಎಂದು ಇರುವಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಬೇಕು. ಎಂದು ಕೇಳಿದರು ಇರುವಲ್ಲಿ ವಾಕ್ಯ ಪೂರ್ಣವಾಗಿದೆ. ಈಗ ನಾವು ಪೂರ್ಣ ವಿರಾಮವನ್ನು ಇಟ್ಟಿದ್ದೇವೆ. ಸೂಕ್ತ ಲೇಖನ ಚಿಹ್ನೆಯನ್ನು ಬಳಸಿ ನಾವು ಕೆಳಗೆ ಬರೆದಿದ್ದೇವೆ. ನೀವು ಉತ್ತರವನ್ನು ಕೂಡ ನೋಡಿಕೊಳ್ಳಬಹುದು. ಪ್ರಶ್ನೆ ನಂಬರ್ 15 ನೋಡೋಣ. ಕಾರ್ಯ ಈ ಪದದ ತದ್ಭವ ರೂಪ ಬರೆಯಿರಿ. ಕಾರ್ಯ ಪದದ ತದ್ಭವ ರೂಪ ಕಜ್ಜ. ಈಗ ನಾವು ಪ್ರಶ್ನೆ ನಂಬರ್ 16 ನೋಡೋಣ. 16, ಸಂಭ್ರಮ ಈ ಪದವನ್ನು ನಿನ್ನ ಸ್ವಂತ ವಾಕ್ಯದಲ್ಲಿ ಬಳಸು. ಇದೇ ರೀತಿಯ ಬೇರೆ ಪದಗಳನ್ನು ಕೊಟ್ಟು ಸ್ವಂತ ವಾಕ್ಯದಲ್ಲಿ ಬಳಸಲು ಹೇಳಬಹುದು. ಇಲ್ಲಿ ಸಂಭ್ರಮ ಎಂದು ಕೊಟ್ಟಿದ್ದಾರೆ. ನಾವು ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಿದೆವು. ಈ ರೀತಿಯ ಯಾವುದೇ ವಾಕ್ಯಗಳನ್ನು ಬೇಕಾದರೂ ಹೇಳಬಹುದು. ಪ್ರಶ್ನೆ ನಂಬರ್ 17, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು 4 ವಾಕ್ಯಗಳನ್ನು ಬರೆ. ಇಲ್ಲಿ ವಿದ್ಯಾರ್ಥಿಯು ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಅವರ ಅಭಿಪ್ರಾಯವನ್ನು ಬರೆಯಬೇಕಾಗಿದೆ. ಯಾವುದೇ 4 ವಾಕ್ಯಗಳನ್ನು ಬರೆಯಬಹುದು. ಪ್ರಶ್ನೆ ನಂಬರ್ 18, ಕೊಟ್ಟಿರುವ ಪದಕ್ಕೆ ಜೋಡಿ ನುಡಿ ರಚಿಸು. ಇಲ್ಲಿ ಜೋಡಿ ನುಡಿ ರಚಿಸಲು ಕೊಟ್ಟಿದ್ದಾರೆ. ಕೊಟ್ಟಿರುವ ಪದ ಆಟ. ಆಟ ಪದದ ಜೋಡಿ ನುಡಿ ಪಾಠವಾಗಿದೆ. ಆಟ ಪಾಠ ಇವು ಜೋಡು ನುಡಿಗಳು. ಪ್ರಶ್ನೆ ನಂಬರ್ 19, ಸರಿ ತಪ್ಪು ಬರೆ. ವಯಸ್ಸಾದ ಹಿರಿಯರು ರಸ್ತೆ ದಾಟುವಾಗ ಸಹಾಯ ಮಾಡಬೇಕು. ಇಲ್ಲಿ ಈ ಹೇಳಿಕೆಯು ಸರಿಯಾಗಿದೆ. ವಯಸ್ಸಾದ ಹಿರಿಯರು ರಸ್ತೆ ದಾಟುವಾಗ ಸಹಾಯ ಮಾಡಬೇಕು, ಇದು ಸರಿಯಾದ ಉತ್ತರ. ಆದ್ದರಿಂದ ಸರಿ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 20, ಗದ್ಯವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ. ಆ ಗದ್ಯವನ್ನು ಓದಿ ನಾವು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದೆ. ಗದ್ಯವನ್ನು ನೋಡೋಣ. ಬಿಸಾಕುವ ವಸ್ತುಗಳನ್ನೆಲ್ಲ ತ್ಯಾಜ್ಯ ಎನ್ನುತ್ತಾರೆ. ತ್ಯಾಜ್ಯ ಎಂದರೆ ನಮಗೆ ಬೇಡವಾದದ್ದು ಎಂದರ್ಥ. ತ್ಯಾಜ್ಯಗಳಲ್ಲಿ ಒಂದು ಒಣತ್ಯಾಜ್ಯ, ಇನ್ನೊಂದು ಹಸಿ ತ್ಯಾಜ್ಯ.
ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಕ್ರಿಮಿಕೀಟಗಳು ಉದ್ಭವಿಸಿ ರೋಗಕ್ಕೆ ಕಾರಣವಾಗುತ್ತದೆ. ಇಲ್ಲಿ ಗದ್ಯ ಭಾಗವನ್ನು ಕೊಡಲಾಗಿದೆ. ಈಗ ನಾವು ಮುಂದಿನ ಪ್ರಶ್ನೆಗಳನ್ನು ನೋಡಿ ಉತ್ತರಿಸೋಣ. ಪ್ರಶ್ನೆ ನಂಬರ್ 1, ತ್ಯಾಜ್ಯಗಳ ಪ್ರಕಾರಗಳಾವುವು? ಇಲ್ಲಿ ಗದ್ಯ ಭಾಗದಲ್ಲಿ ತ್ಯಾಜ್ಯಗಳ ಪ್ರಕಾರಗಳನ್ನು ಕೊಟ್ಟಿದ್ದಾರೆ. ತ್ಯಾಜ್ಯಗಳ ಪ್ರಕಾರಗಳು ಒಣ ತ್ಯಾಜ್ಯ ಮತ್ತು ಹಸಿ ತ್ಯಾಜ್ಯ. ಪ್ರಶ್ನೆ ನಂಬರ್ ಆ ಅಂದರೆ ಎರಡನೇ ಪ್ರಶ್ನೆ, ತ್ಯಾಜ್ಯವನ್ನು ಏಕೆ ನಿರ್ವಹಿಸಬೇಕು? ಇದರ ಉತ್ತರವನ್ನು ಕೂಡ ಗದ್ಯ ಭಾಗದಲ್ಲಿ ನೀಡಲಾಗಿದೆ. ಕಸ ನಿರ್ವಹಿಸದಿದ್ದರೆ ಅನೇಕ ರೋಗಗಳು ಬರುವ ಸಾಧ್ಯತೆ ಇರುತ್ತದೆ. ನಮ್ಮ ಆರೋಗ್ಯಕ್ಕಾಗಿ ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಿಸಬೇಕು. ಇದನ್ನು ಕೂಡ ಗದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಗದ್ಯ ಭಾಗವನ್ನು ಓದಿ ಉತ್ತರವನ್ನು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು 6ನೇ ತರಗತಿ ಕನ್ನಡ ವಿಷಯದ 2025-26ನೇ ಸಾಲಿನ ಸೇತುಬಂಧ ಪೂರ್ವ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.